ಮನೆಗೆ ಬಂದು ವ್ಯಾನಿಟಿ ಎಸೆದ ಶಾಂತಿ ರಾಮನ ವರ್ತನೆ ನೆನೆದು ಬುಸುಗುಡುತ್ತಿದ್ದಳು. ರಾಮ ರೇಗಿಸುವುದು ನಿಲ್ಲಿಸೋದಿಲ್ಲ, ಶಾಂತಿ ಕೋಪಿಸಿಕೊಳ್ಳುವುದು ಕಡಿಮೆ ಮಾಡಲ್ಲ. ಕೋಪದಲ್ಲಿದ್ದ ಆಕೆ ಚಹಾ ಲೋಟ ಹಿಡಿದು ಬಂದ ತಾಯಿಯ ಮೇಲೆ ತನ್ನೆಲ್ಲ ಕೋಪ ಕಾರಿದಳು. ನಾನು ಟೀ ಬೇಕಂತ ಕೇಳಿದ್ನ ಈಗ? ಎಷ್ಟು ಓದ್ ದಬಾಕಿದ್ರೂ ಈ ವಿಧವೆ ಅನ್ನೋ ಪಟ್ಟ ಮಾತ್ರ ನನ್ ಬಿಟ್ಟು ತೊಲಗಲ್ಲ. ನಿಮ್ಮ ಗತ್ತು ಗೌರವಕ್ಕೆ ನನ್ನ ಜೀವನ ಬಲಿ ಕೊಟ್ಟು ಈಗ ಅನುಕಂಪ ತೋರಿಸಿದ್ರೆ ಏನು ಪ್ರಯೋಜನ? ತಗೊಂಡು ಹೋಗಿದ್ನ. ಈ ಬಂಡ ಜೀವನಕ್ಕೆ ಅದು ಯಾವಾಗ ಮುಕ್ತಿ ಸಿಗುತ್ತೋ? ತಂದಿಟ್ಟ ಟೀ ಲೋಟ ಹೊಸಲಿಗೆಸೆದು ತನ್ನ ಕೋಣೆಗೆ ಹೋದಳು ಶಾಂತಿ. ಇವತ್ತೇನು ಮೊದಲ ಬಾರಿ ಕೇಳಿರಲಿಲ್ಲ ಅವಳು ರಾಮನ ಕೊಂಕು ನುಡಿಗಳನ್ನು. ಅವನ ಕಣ್ತಪ್ಪಿಸಿ ಓಡಾಡಲು ಸ್ವಾಭಿಮಾನ ಒಪ್ಪದು. ಧೈರ್ಯ ಮಾಡಿ ಬಂದರೆ ಅವನು ಸಿಕ್ಕ ಅವಕಾಶ ಚೆನ್ನಾಗಿ ಬಳಸಿಕೊಳ್ಳುವನು. ಶಾಂತಿ ತನ್ನ ತಾನ ಸಮಾಧಾನಿಸಿಕೊಂಡು ಹೊರಬಂದಾಗ ಎಲ್ಲಿಯೂ ಕಾಣಲಿಲ್ಲ ತಾಯಿ ಸಾವಿತ್ರಿ. ಎದುರುಗಡೆ ರಾಮನ ಮನೆಯಲ್ಲಿ ಹಲವು ವರ್ಷಗಳಿಂದ ಸುಜಾತಳ ತವರು ಬಂದು ನೆಲೆಸಿದ್ದ ಕಾರಣ ದಿನವೂ ಗಿಜಿಗಿಜಿ. ಆದರೆ ಇವರ ಮನೆಯಲ್ಲಿ ವರ್ಷಗಳ ಮೌನ. ರೀ ಏಳ್ರಿ, ಸ್ವಲ್ಪ ಅಂಬ್ಲಿ ಕುಡ್ದು ಮಕ್ಕೋರಿ. ಹಾಸಿಗೆಯಲ್ಲಿದ್ದ ಗಂಡನನ್ನು ಎಬ್ಬಿಸುವ ಪ್ರಯತ್ನದಲ್ಲಿದ್ದಳು ಸಾವಿತ್ರಿ. ಬಸಪ್ಪ ಇದ್ದೊಬ್ಬ ಮಗಳ ಬಾಳು ಹೀಗಾಯಿತಲ್ಲ ಎಂದು ಕೊರಗಿದ್ದಕ್ಕಿಂತ ಹೆಚ್ಚಾಗಿ ದುಡ್ಡಿನ ದುರಾಸೆಗೆ ಮಗಳ ಬಾಳು ಬಲಿಕೊಟ್ಟ ಎಂದು ಜನ ಹೀಯಾಳಿಸಿದ್ದನ್ನೇ ಹೆಚ್ಚು ಮನಸ್ಸಿಗಚ್ಚಿಕೊಂಡಿದ್ದರು. ಆತ ಹಾಸಿಗೆ ಹಿಡಿದು ಅದಾಗಲೇ ವರುಷಗಳೇ ಉರುಳಿವೆ. ತಾಯಿ ಕೈಲಿದ್ದ ಬಟ್ಟಲು ಕಿತ್ತುಕೊಂಡ ಶಾಂತಿ ಅಪ್ಪನನ್ನು ಎಬ್ಬಿಸಿ ಕೂರಿಸಿದಳು. ಆಗಿದ್ದು ಆಗೋಗಿದೆ. ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಎಂಬಂತೆ ಓದಿಸಿದ್ದೀರಿ. ಹೇಗೋ ಬದುಕ್ತೀನಿ. ಯೋಚನೆ ಮಾಡುತ್ತಾ ಕೂರುವುದು ಸಮಸ್ಯೆಗೆ ಪರಿಹಾರ ಅಲ್ಲ. ತಗೊಳ್ಳಿ, ಸ್ವಲ್ಪ ಅಂಬ್ಲಿ ಕುಡೀರಿ. ತಾನೇ ಚಮಚದಲ್ಲಿ ತಂದೆಗೆ ಅಂಬಲಿ ಕುಡಿಸಿದಳು ಶಾಂತಿ. ಮಗಳ ಮಾತುಗಳು ಮನಸ್ಸಿಗೆ ಕ್ಷಣಿಕ ಸಮಾಧಾನ ನೀಡಿದರೂ ಅವಳ ಖಾಲಿ ಹಣೆ, ಬೋಳು ಕೈ ಅವರನ್ನು ಒಳಗೊಳಗೆ ಹಿಂಸಿಸುತ್ತಿದ್ದವು. ಖಾಲಿ ಬಟ್ಟಲನ್ನು ತಾಯಿ ಕೈಗಿಟ್ಟ ಶಾಂತಿ, ಅಡುಗೆ ಮಾಡಬೇಕಾ ಎಂದಳು ಗಂಭೀರವಾಗಿ. ಇಲ್ಲವ, ಎಲ್ಲ ಮುಗೀತು, ಊಟ ಮಾಡಿ ನಡಿ. ಅದೇ ಕಾಳಜಿಯಲ್ಲಿ ನುಡಿದರು. ಬೇಡ ನಂಗೆ ಎಂದು ಕೊಸರಿದ ಶಾಂತಿ ಪುನಃ ತನ್ನ ಕೋಣೆ ಸೇರಿದಳು. ಏ ಸುಜಕ್ಕ, ನಿನ್ನ ಮಗ ದಿನಕ್ಕೊಂದು ಪಿರ್ಯಾದಿ ತರ್ತಾನಲ್ಲಿ. ಸಾಲ್ಗಂತೂ ಸರಿಯಾಗಿ ಹೋಗಿಲ್ಲ, ಊರಾಗಿರೋ ಹೆಣ್ಮಕ್ಳನ್ನೆಲ್ಲ ಕಾಡಿಸ್ತಾ ಇರ್ತಾನ. ಸುಮ್ಮನೆ ಒಂದು ಮದುವೆ ಮಾಡಿ ಕೈ ಬಿಡು, ಸರಿ ಹೊಕ್ಕನ. ರೋಡಲ್ಲಿ ರಾಮನ ವೈಭೋಗದ ಕೇಕೆ ಕೇಳಲಾಗದೆ ಅಕ್ಕನಿಗೆ ಸಲಹೆ ಕೊಟ್ಟಳು ತಂಗಿ ಸುಚಿತ್ರ. ಸುಚಿತ್ರಾಳ ಗಂಡ ಸತ್ತ ಮೇಲೆ ತವರು ಮನೆ ಸೇರಿದರೆ ಜನ ಆಡಿಕೊಳ್ಳುವರೆಂದು ಅಕ್ಕನ ಮನೆಯಲ್ಲಿ ಠಿಕಾಣಿ ಹೂಡಿದ್ದಾಳೆ. ಆದರೆ ವಿಧವೆಗೆಂದು ಇದ್ದ ಹಳ್ಳಿ ಕಾನೂನು ಶಾಂತಿ ಮಾತ್ರ ಪಾಲಿಸುತ್ತಿದ್ದಳೆ ಹೊರತು ಇವಳಲ್ಲ. ಮದ್ವಿ ಮಾಡೋ ವಯಸ್ಸ ಐತಿ, ಆದ್ರ ಇವ ಮಾಡೋ ತೀಟಿಗೆ ಹೆಣ್ಣರ ಯಾರು ಕೊಟ್ಟಾರ? ಮಂಗ್ಯ ನನ್ನ ಮಗನ್ ತಂದು. ಮಗನ ಮೇಲೆ ಮುನಿಸು ತೋರಿದರು ಸುಜಾತ. ಅಯ್ಯ, ಅದ್ಯಾಕೆ ಚಿಂತೆ ಮಾಡ್ತಿ? ನಮ್ಮ ಅಣ್ಣನ ಮಗಳು ಕಮ್ಲಿ, ಆಕಿಗೂ ಮದ್ವಿ ವಯಸ್ಸೈತಿ. ತಂದು ನಿನ್ನ ಮಗನಿಗೆ ಗಂಟು ಬಿಗಿ. ಇವನಿಗೆ ಮೂಗ್ದಾರ ಹಾಕಕ್ಕ ಆಕಿನ ಸರಿ. ಮದುವೆ ಯೋಜನೆ ಜೊತೆಗೆ ಹೆಣ್ಣನ್ನೂ ತೋರಿಸಿಬಿಟ್ಟಳು ಸುಚಿತ್ರ. ಆದ್ರ ಅಣ್ಣ ಇದಕ್ಕೆಲ್ಲ ಒಪ್ತಾನಂತೀಯ? ಅನುಮಾನ ಸುಜಾತಳಿಗೆ.
ಯಾಕೊಪ್ಪಲ್ಲ? ಹೊಲ ಮನಿ ಎಲ್ಲ ಐತಿ, ಹೆಣ್ಣು ಕೊಡಪ್ಪ ಅಂತ ಅಧಿಕಾರದಾಗ ಕೇಳಣ ನಡಿ. ಅವಳೇನೋ ಉತ್ಸಾಹದಲ್ಲಿದ್ದಳು. ಆದರೆ ಸುಜಾತಳಿಗೆ ಚಿಂತೆ ಹಲವಾರು. ಮಗನ ಮದುವೆಗೂ ಮೊದಲು ಸಂಪ್ರದಾಯದಂತೆ ಮನೆದೇವರ ಹಬ್ಬ ಮಾಡಿ ಮುಗಿಸಬೇಕು. ಅದಕ್ಕೆ ಕುಟುಂಬ ಸದಸ್ಯರೂ ಸೇರ್ಬೇಕು. ತಾನು ಹೋಗಿ ನಾದಿನಿ ಮುಂದೆಯೂ ನಿಲ್ಬೇಕು ಎಂಬ ಒಣ ಸ್ವಾಭಿಮಾನದ ಚಿಂತೆ. ಊರೆಲ್ಲ ಸುತ್ತಾಡಿ ಮನೆಗೆ ಬಂದ ರಾಮ ಎರಡು ಮನೆಗಳ ನಡುವಿನ ಮಾತಂಗಿದೇವಿ ಕಟ್ಟೆಯ ಮೇಲೆ ಕುಳಿತ. ರಾತ್ರಿ ಊಟ ಮಾಡಿದ ಎಂಜಲು ತಟ್ಟೆ ತೊಳೆಯಲೆಂದು ಹೊರಬಂದ ಶಾಂತಿ ಅವನ ಕಣ್ಣಿಗೆ ಬಿದ್ದಳು. ಅವಳನ್ನು ನೋಡುತ್ತಲೇ ಅದೆಷ್ಟು ತಡೆದರೂ ಸುಮ್ಮನಿರದ ನಾಲಿಗೆ ಹರಿಬಿಟ್ಟ. ಏನ್ಲೇ ಮಾವನ್ ಮಗಳೇ, ನಿಮ್ಮ ಮನಿ ಯಾಕ ಸತ್ತರ್ ಮನಿ ಇದ್ದಂಗೈತಿ? ನಮ್ಮ ಮಾವ ಅದನ ಎಲ್ಲ ಗೊಟಕನ್ನ? ಬಾಯಿಗೆ ತುಂಬಿಕೊಂಡ ಎಲೆ ಅಡಿಕೆ ರಸ ಉಗಿದ. ತಿಂದದ್ದಾಯ್ತಲ್ಲ, ಈಗ ಜೀರ್ಣ ಮಾಡ್ಬೇಕು ಅಂತ ನನ್ನ ಸುದ್ದಿಗೆ ಬಂದ್ಯಾ? ತಾಟೆತ್ತಿ ಮುಖಕ್ಕೆ ಹೊಡೆದೆ ಅಂದ್ರೆ ಆಂಜನೇಯನ ಮುಖ ಆಗ್ಬೇಕು, ಗದರಿದಳು ಶಾಂತಿ. ಲೇ ಶಾಂತಿ, ನಿನಗೂ ಶಾಂತಿಗೂ ಸಂಬಂಧನೇ ಇಲ್ಲ ನೋಡ, ತದ್ವಿರುದ್ಧ. ಬಿಳಿ ಸೀರೆಯಾಗ ಒಳ್ಳೆ ದೇವ್ ಕಂಡಂಗ್ ಕಾಣ್ತಿ. ಬಾಯಿ ಮುಚ್ಚದೆ ಮತ್ತೆ ರೇಗಿಸಿದ ರಾಮ. ಹೌದಪ್ಪ, ನೀನ್ ಮಾತ್ರ ಹೆಸರಿಗೆ ತಕ್ಕಂಗದೀಯಾ? ಶಾಲಿ ಸಸನ ಗೊತ್ತಿಲ್ಲ, ಊರಲ್ಲಿರೋ ಹೆಣ್ಮಕ್ಳು ನೆಮ್ಮದಿ ಹಾಳು ಮಾಡಿ ನಿಂಗೆ ನಿನ್ಗಿರೋ ಹೆಸರಿನ ಬೆಲೆ ಹೆಂಗ್ ಗೊತ್ತಾಗಬೇಕು? ಹೊಟ್ಟೆ ತುಂಬ ತಿಂದಿಯೇನ, ಹೋಗಿ ಬಿದ್ಕ ಮನಿ ಹಾಳ. ಪಾತ್ರೆ ಬುಟ್ಟಿ ಕೈಗೆತ್ತಿಕೊಂಡಳು ಶಾಂತಿ. ವಾಗ ನಿಮ್ಮವನು ಸೀಮ್ಯಾಗಿಲ್ಲದ ಓದಿಕ್ಕಿದು ಬಂದ್ಲು ನಂಗ ಬುದ್ಧಿ ಹೇಳಾಕ. ನಮ್ಮ ಬಯಲ್ ಸೀಮ್ಯಾಗ ಹುಟ್ಟೇ ಇಲ್ಲ ನಂಗೆ ಆಡ್ತಾಳ ಬಿತ್ರಿ ಎಂದವ ಕಟ್ಟೆಯಿಂದ ಜಿಗಿದು ಉಟ್ಟ ಲುಂಗಿ ಕೊಡವಿ ಪುನಃ ಮೇಲೆತ್ತಿ ಕಟ್ಟಿದ. ಅವನಾಡಿದ ಕೊನೆಯ ಪದ ಕಿವಿ ಮುಟ್ಟಿದರೂ ಸುಮ್ಮನೆ ಒಳಹೋದಳು ಶಾಂತಿ. ರೀ, ನಮ್ಮ ರಾಮಗೊಂದು ಮದ್ವೆ ಮಾಡಾನ. ಊರನ್ ತುಂಬಾ ಅವನ್ ಫಿರ್ಯಾದಿ ಕೇಳಿ ಕೇಳಿ ಸಾಕಾಗೈತಿ. ಮದುವೆ ಆದ್ರರ ಸುಧಾರಿಸ್ತಾನ ಏನ? ನಂಗಂತೂ ಅವಂದ ಚಿಂತೆ ಆಗೈತಿ. ಮಗನ ಚಿಂತೆ ಗಂಡನ ಮುಂದೆ ತಿಳಿಸಿದಾಗ ಅವರಿಗೂ ಒಳಭೀತಿ. ಮಗನ ಮದುವೆ ಮಾಡಲು ಊರಲ್ಲಿ ಹೆಣ್ಣು ಸಿಗಲ್ಲ ಅನ್ನೋದು ಒಂದು ಚಿಂತೆಯಾದ್ರೆ, ಹಿಂದಿನ ಹಿರಿಯರು ನಡೆಸಿಕೊಂಡು ಬಂದ ಮನೆದೇವರ ಹಬ್ಬ ಮಾಡಿಯೇ ಮದುವೆ ಮಾಡಬೇಕು. ಅದಕ್ಕಾಗಿ ಕುಟುಂಬದ ಸೊಸೆ ಶಾಂತಿ ಮನೆ ಹೊಸಲು ದಾಟಿ ಬರಬೇಕು. ಆದರೆ ಅವಳೀಗ ವಿಧವೆ. ಮನೆಮಗಳು ಸಾವಿತ್ರಿ ಗಂಡನ ಮಾತು ಮೀರಿ ಮನೆಗೆ ಬರ್ತಾಳಾ? ನೂರಾರು ಚಿಂತೆಗಳು. ಹೆಂಡತಿ ಸುಜಾತಳ ಒತ್ತಾಯಕ್ಕೆ ತಲೆಯಾಡಿಸಿದ ನಾಗಪ್ಪನಿಗೆ ಹೇಗಾದರೂ ಎರಡು ಕುಟುಂಬಗಳು ಒಂದಾಗಬೇಕೆಂಬ ಆಸೆ. ಸುಜಾತಳ ತಂಗಿ ಹೇಳಿದ ಮಾತಿನಂತೆ ತನ್ನ ಅಣ್ಣ ಲಿಂಗಣ್ಣನ ಬಳಿ ಹೆಣ್ಣು ಕೇಳಲು ತಯಾರಾದ ಸುಜಾತ ಅದಕ್ಕೂ ಮುಂಚೆ ನಡೆಯಬೇಕಿರುವ ಹಬ್ಬಕ್ಕೆ ಅಣಿ ಮಾಡಿಕೊಳ್ಳಲು ನಿರ್ಧರಿಸಿದಳು. ಹೊಲದಲ್ಲಿ ದನದಂತೆ ದುಡಿದು ಊರಲ್ಲೆಲ್ಲ ಬೈಸ್ಕೊಂಡು ಬಂದು ಮಲಗೋ ರಾಮನಿಗೆ ಈ ಒಳಮರ್ಮ ತಿಳಿದಿರಲಿಲ್ಲ. ಆದರೆ ಮದುವೆ ನಿರ್ಧಾರ ಕೈಗೆತ್ತಿಕೊಂಡ ನಂತರ ತಿಪ್ಪೆಗೆ ಕಸ ಎಸೆಯುವ ನೆಪ ಮಾಡಿಕೊಂಡು ಶಾಂತಿ ಮನೆ ಕಡೆ ಹೋಗುತ್ತಿದ್ದ ಸುಚಿತ್ರ ಸಿಕ್ಕ ಸಿಕ್ಕವರಿಗೆ ರಾಮನ ಮದುವೆ ವಿಷಯ ತಿಳಿಸಿ ಸಾವಿತ್ರಿಯ ಕಿವಿ ತಲುಪುವಂತೆ ಮಾಡಿದಳು. ಮನೆತನದಲ್ಲಿ ಗಂಡು ಮಗನ ಮದುವೆ ಮಾಡುವ ಮೊದಲು ಹಬ್ಬ ಮಾಡಬೇಕೆಂದು ತಿಳಿದಿದ್ದ ಸಾವಿತ್ರಿಗೆ ಅಣ್ಣ ತನ್ನನ್ನು ಕರೆಯಲು ಮನೆಗೆ ಬರುವನೆಂಬ ಆಸೆ ಮೊಳಕೆ ಒಡೆಯಿತು. ಆದರೆ ರಾಮನಿಗೆ ಮದುವೆ ವಿಚಾರ ಎಂದು ತಿಳಿದಾಗ ಶಾಂತಿಗೆ ಕರುಣೆ ಹುಟ್ಟಿತು. ಅದು ರಾಮನ ಮೇಲಲ್ಲ, ಕಮಲಿ ಮೇಲೆ.
ಊರೂರು ಮೇಯೋ ಕಾಡೆಮ್ಮೆಗೆ ಬಂಗಾರದಂಥ ಹುಡುಗಿ ಕೊಟ್ಟು ಜೀವನ ಹಾಳು ಮಾಡ್ತಿದಾವೆ ಎಂದು ಮನದಲ್ಲೇ ಮರುಗಿದಳು. ಅಣ್ಣ, ನನ್ನ ಮಗ ಭಾಳ ಹದಗೆಟ್ಟಾನ, ಒಂದು ಮದ್ವಿ ಮಾಡಿದ್ರ ಸರಿ ಹೊಕ್ಕಾನ ಕಾಣ್ತತಿ. ನಿನ್ನ ಮಗಳು ಕಮ್ಲಿನ ನಮ್ಮನೆ ಸೊಸಿ ಮಾಡ್ಕೊಡಣ, ನಾ ಭಾಳ ಚಂದ ಕಾಳಜಿ ಮಾಡ್ತೀನಿ. ತಂಗಿ ಮಾತಿಗೆ ಹೌಹಾರಿದ ಲಿಂಗಣ್ಣ. ರಾಮ ಹುಟ್ಟು ತರಲೆ ಎಂದು ತಿಳಿದಿದ್ದ ಲಿಂಗಣ್ಣನಿಗೆ ಹೆಣ್ಣು ಕೊಡುವ ಮನಸ್ಸಿಲ್ಲ. ಹಾಗಂತ ತಂಗಿ ಮನಸ್ಸನ್ನು ನೋಯಿಸುವಂತಿರಲಿಲ್ಲ. ಆತನಿಗಿರುವುದು ಎರಡು ಗಂಡು ಮಕ್ಕಳು. ದೊಡ್ಡ ಮಗ ಸಂದೇಶ್ ಮದುವೆಯೇ ಬೇಡವೆಂದು ಕುಳಿತಿದ್ದ. ಸಣ್ಣವ ಕಿರಣ್ ಪ್ರೀತಿಸಿ ಮದುವೆಯಾಗಿ ಮನೆಯವರಿಂದ ದೂರವಿದ್ದಾನೆ. ಇದ್ದೊಬ್ಬ ಮಗಳನ್ನು ಆ ತರಲೆಗೆ ಕೊಟ್ಟು ಗೋಳು ನೋಡಬೇಕೇ ಎಂಬ ಆತಂಕ. ನೀನು ಹಬ್ಬ ಮಾಡಿ ಮುಗ್ಸು, ನಾನು ಕಮ್ಲಿನ ಒಂದು ಮಾತು ಕೇಳ್ತೀನಿ ಎಂದು ಮಾತು ತೇಲಿಸಿದ ಲಿಂಗಣ್ಣ. ಅವನಿಗೆ ಹೆಣ್ಣು ಕೊಡಲು ಮನಸ್ಸಿಲ್ಲವೆಂದು ತಿಳಿದಿದ್ದರೂ ಪಟ್ಟು ಬಿಡದೆ ಸುಜಾತ ಹಬ್ಬಕ್ಕೆ ಎಲ್ಲರನ್ನೂ ಬರುವಂತೆ ಹೇಳಿ ಹೊರಟಳು. ಹೋಗುವಾಗ ಜೊತೆಗೆ ತನ್ನ ವಯಸ್ಸಾದ ತಾಯಿ ಮುನಿಯಮ್ಮನನ್ನೂ ಸಹ ತನ್ನೊಂದಿಗೆ ಕರೆದುಕೊಂಡು ಹೊರಟಳು. ಶಾಲೆ ಮುಗಿಸಿ ಬರುತ್ತಿದ್ದ ಶಾಂತಿಯೊಂದಿಗೆ ಇಂದು ಹಲವು ಮಕ್ಕಳು ಬರುತ್ತಿದ್ದರು. ಹಸಿರು ಯೂನಿಫಾರ್ಮ್ ತೊಟ್ಟ ಮಕ್ಕಳ ನಡುವೆ ನಡೆದು ಬರುತ್ತಿದ್ದ ಬಿಳಿ ಸೀರೆಯ ಶಾಂತಿ ಆಗ ತಾನೇ ಅರಳಿದ ಮಲ್ಲಿಗೆಯಂತೆ ಕಂಗೊಳಿಸುತ್ತಿದ್ದಳು. ಅಂದು ಶನಿವಾರ, ತರಗತಿಗಳು ಮಧ್ಯಾಹ್ನಕ್ಕೆ ಮುಗಿದಿತ್ತು. ಮಧ್ಯಾಹ್ನದ ವಾತಾವರಣ ಸಂಜೆಯೇನೋ ಎಂಬಂತೆ ಗೋಚರಿಸುತ್ತಿತ್ತು. ಹಳ್ಳಿಯ ಗಡಿಯೊಳಗೆ ಬರುತ್ತಲೇ ಗುಲ್ಲೆದ್ದಿತು ಹೋಳಿಯ ಆಟ. ಇವತ್ತು ಹೋಳಿ ಹಬ್ಬನಾ ಎಂದುಕೊಳ್ಳುತ್ತಾ ರಸ್ತೆಯಂಚು ಸೇರಿದಳು ಶಾಂತಿ. ಮಕ್ಕಳು ಆಡುವ ಜನಗಳೊಂದಿಗೆ ಸೇರಿಕೊಂಡವು. ಅವರ ಖುಷಿ ನೋಡಿ ಅವಳಲ್ಲೊಂದು ವಿಷಾದ ನಗು. ತನ್ನ ಜೀವನ ಚೆನ್ನಾಗಿದ್ದಿದ್ದರೆ ನಾನೂ ಸಹ ಇವರಂತೆ ಬಣ್ಣ ಹಚ್ಚಿ ಸಂತಸ ಪಡುತ್ತಿದ್ದೆ, ಕುಣಿದು ಕುಪ್ಪಳಿಸುತ್ತಿದ್ದೆ ಎಂದು ಒಳೊಳಗೆ ಮರುಗಿತು ಮನಸ್ಸು. ಒಣ ಬಣ್ಣದ ಧೂಳಿಗೆ ಸೆರಗು ಅಡ್ಡ ಮಾಡಿಕೊಂಡು ನಡೆಯುತ್ತಿದ್ದಳು ಶಾಂತಿ. ಕೊಂಚ ಸಮಯಕ್ಕೆ ಟ್ರ್ಯಾಕ್ಟರ್ ತುಂಬಾ ಬಂದಿಳಿಯಿತು ಹುಡುಗರ ಹಿಂಡು. ರಂಗೇರಿತು ಬಣ್ಣದ ಎರಚಾಟ. ಗಲಾಟೆ ಕೇಳಿಯೇ ಇದು ರಾಮನ ಹುಚ್ಚಾಟ ಎಂದರಿತ ಶಾಂತಿ ನಡಿಗೆ ವೇಗ ಹೆಚ್ಚಿಸಿದಳು. ಕೂಡಲೇ ಅವಳ ಮೇಲೆರಗಿ ಬಂತು ತುಂಬಿದ ಬಣ್ಣದ ನೀರು. ದಿಢೀರ್ ದಾಳಿಗೆ ಉಸಿರು ಬಿಗಿ ಹಿಡಿದ ಶಾಂತಿ ತನ್ನ ವ್ಯಾನಿಟಿ ಕೈಬಿಟ್ಟಳು. ಬಿಳಿ ಸೀರೆ ಸಂಪೂರ್ಣ ಕೆಂಪು ಬಣ್ಣಕ್ಕೆ ತಿರುಗಿತ್ತು. ತನ್ನ ತಾನೇ ನೋಡಿಕೊಂಡ ಶಾಂತಿಯ ಕಣ್ಣಾಲಿ ತುಂಬಿ ಬಂದವು. ಜೊತೆಗೆ ತಡೆಯಲಾರದ ಸಿಟ್ಟು ಕೂಡ. ದೂರದಲ್ಲಾರೋ, ಲೇ ರಮಣ್ಣ, ಅವಳ ಗಂಡ ಸತ್ತಳು, ಹೋಗಿ ಹೋಗಿ ಅಕ್ಕಿ ಮ್ಯಾಲ ಬಣ್ಣ ಹಾಕಿಯಲ್ಲಲೇ, ಬಾಳ್ಗೀಳ್ ಕೊಡ್ತೀಯ ಹೆಂಗ ಎಂದು ಜೋರಾಗಿ ನಕ್ಕರು. ರಾಮನ ಹೆಸರು ಕೇಳುತ್ತಲೇ ಶಾಂತಿಯ ಕೋಪ ನೆತ್ತಿಗೇರಿತು. ಮುಖ ಮುಚ್ಚಿಕೊಂಡಿದ್ದ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿದವಳ ಕೋಪದ ಕಂಗಳು ರಾಮನಿಗಾಗಿ ಹುಡುಕಾಡಿದವು. ಅಲ್ಲೇ ಪಕ್ಕದಲ್ಲಿದ್ದ ರಾಮ, ಲೇ ಮಾವನ್ ಮಗಳ, ನಾನು ಬೇಕಂತ ಹಾಕಿಲ್ಲ, ಬ್ಯಾರೇರಿಗೆ ಹಾಕ ಬಣ್ಣ ನಿನ್ ಮ್ಯಾಲ್ ಬಿದ್ದತಿ ಮೊದಲ ಬಾರಿ ಸಮಜಾಯಿಷಿ ಕೊಟ್ಟ. ಆದರೆ ಕೇಳುವ ತಾಳ್ಮೆ ಶಾಂತಿಗಿರಲಿಲ್ಲ.